ಅಕ್ಕಿ ಹಾಕಿ 4 ವರ್ಷ ಆಗಿದೆ ಮೇಡಮ್. 4 ವರ್ಷ ಆಗಿದೆ ಮೇಡಮ್. ఈ 4 ఏళ్ళు అయింది. ఇప్పుడు ఏమి కానీ మాకు 5 గ్యారంటీ ఇచ్చిన ఏమీనూ లేదు, వస్తా ఉండలేదు, లేదు మేడం, రాలేదు.
భోజనాలు తినే టైంలో కరెంట్ పూడుస్తుంది మేడం. ఫీజులు పూడుస్తాయి. ఏం తిన్నారు కదా.
63 ಕೆವಿ ಇತ್ತು ಮೇಡಮ್. ಈಗ ಅದನ್ನ 100 ಮಾಡಿದೀವಿ ಮೇಡಮ್. 15 ದಿನದ ಹಿಂದೆ 63 ಇದ್ದಿದ್ದನ್ನ 100 ಮಾಡಿದೀವಿ. ಇನ್ನೊಂದು ಸಣ್ಣ ಕೆಲಸ ಇದೆ, ಒಂದು ವೈರ್ ಎಳಿಬೇಕು, ಅದನ್ನ ಇವತ್ತು ಮಾಡ್ಬೇಕು ಅಂತ ಇದ್ದಾರೆ. ವಾರದೊಳಗಡೆ ಕೆಲಸ ಮುಗಿಸ್ಬಿಟ್ಟು ಸರಿ ಮಾಡ್ತೀವಿ ಮೇಡಮ್.
ವಿಸಿಟ್ ಮಾಡ್ಬೇಕಾಗತ್ತೆ. ಅದಾದ್ಮೇಲೆ ಅದು ಇನ್ನೊಂದು ಸಪ್ರೇಟ್ ನೀವು ಲಿಸ್ಟ್ ಮಾಡ್ಬೇಕಾಗತ್ತೆ. ಟೀಚರ್ಸ್ ಜೊತೆ ಹೋಗಿ ವಿಸಿಟ್ ಮಾಡ್ಕೊಂಡು ಬರ್ಬೇಕು. ನಾವಿಲ್ಲಿ ಮೀಟಿಂಗ್ ಮಾಡುವಂತ ಟೈಮ್ ಒಳಗಡೆನೆ ನಿಮ್ ವಿಸಿಟ್ ಆಗಿರ್ಬೇಕು. ಇಲ್ಲಿ ಎಷ್ಟು ಸ್ಕೂಲ್ಸ್ ಇದೆ, ಮತ್ತೆ ಹೈ ಸ್ಕೂಲ್ಸ್ಗೆ ಆಚೆ ಹೋಗೋವಾಗ ಎಷ್ಟು ಜನ ಮಕ್ಕಳು ಹೋಗ್ತಾರೆ. ಇಲ್ಲಿ ಹೈಸ್ಕೂಲ್ 5ನೇ ಕ್ಲಾಸ್ ಇರ್ಬೋದು, 4ನೇ ಕ್ಲಾಸ್ ಇರ್ಬೋದು, ಮತ್ತೆ 5ನೇ ಕ್ಲಾಸಿಂದ ಬೇರೆ ಕಡೆ ಹೋಗ್ಬೇಕಾಗತ್ತಲ್ಲ, ಎಷ್ಟು ಮಕ್ಕಳಿಗೆ ಅನಾನುಕೂಲ ಆಗುತ್ತೆ ಅಂತ ನೀವು 3 ಜನ ನಿಮ್ ಡಿಪಾರ್ಟ್ಮೆಂಟ್ ಸೇರ್ಕೊಂಡು ಹೋದಾಗ ಸ್ಕೂಲ್ ಇನ್ಫ್ರಾಸ್ಟ್ರಕ್ಚರ್ ಏನಿದೆ, ಕ್ಲಾಸ್ ರೂಮ್ಸ್ ಹೇಗಿದೆ, ಎಲ್ಲ ಮಾಹಿತಿನೂ ನೀವು ಬರ್ಕೊಂಡ್ ಬಂದ್ಬಿಡ್ತೀರಾ, ಟೀಚರ್ಸೇ ಕೊಡ್ಬೇಕಾಗಲ್ಲ. ಅದಾದ್ಮೇಲೆ ಯಾವಾಗ ನಾವ್ ಅದನ್ನ ಯಾವ ತರ ಕನ್ಸಿಡರ್ ಮಾಡ್ಬೇಕು, ನೆಕ್ಸ್ಟ್ ನಮ್ ಸ್ಕೂಲ್ ಬಿಲ್ಡಿಂಗ್ಸ್ಗೆ ಇನ್ಫ್ರಾಸ್ಟ್ರಕ್ಚರ್ಗೆ ಗ್ರಾಂಟ್ ಬಂದಾಗ ಅವಾಗ ಕನ್ಸಿಡರ್ ಮಾಡಕ್ ಅವಕಾಶ ಆಗುತ್ತೆ. ಒಂದ್ ರಿಪೋರ್ಟ್ ಇರ್ಬೇಕು, ಅವ್ರನ್ನ ಕರಿಕೂಡ್ದು, ನೀವೇ ಅವ್ರಿಗೆ ಹೇಳ್ದೆ ಒಂದ್ ವಿಸಿಟ್ ಮಾಡ್ಬೇಕಾಗತ್ತೆ. ಅಂಗನವಾಡಿ ವಿಸಿಟ್ ಆಗ್ಬೇಕು, ಸ್ಕೂಲು, ಕ್ಲಾಸ್ ರೂಮ್ಸು, ಎಷ್ಟ್ ಜನ ಸ್ಟ್ರೆಂತ್ ಇದ್ದಾರೆ, ನೆಕ್ಸ್ಟ್ ಆ ಮಕ್ಳು ಈ ಊರಿಂದ ಬೇರೆ ಹತ್ರ ಹೈಯರ್ ಸ್ಟಡೀಸ್ಗೆ ಹೋಗ್ಬೇಕಂದ್ರೆ ಏನೆಲ್ಲ ಸರ್ವಿಸಸ್ ಪ್ರೊವೈಡ್ ಮಾಡ್ಬೇಕಾಗತ್ತೆ, ಯಾವ ಪಾಯಿಂಟ್ಗೆ ಬಸ್ ಬರ್ಬೇಕು ಬೇಡ, ಇಂಥದನ್ನ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡಿ ಅಂದ್ಬಿಟ್ಟು ನಾವು ನಿಮ್ಮನ್ನ ಕರೆದಿದ್ದೀವಿ. ನಾವು ಇವತ್ತು ಬೇಸಿಗೆಯಲ್ಲಿ ಬರೋಷ್ಟ್ರಲ್ಲಿ ಎಲ್ರಿಗೂ ಸೆಕೆ ಕಾಣಿಸ್ತಾ ಇದೆ. ನನ್ನ ಆದಿಯಾಗಿ ಅದೇ ರೈತ ಬೆಳಗ್ಗೆ 10 ಗಂಟೆಗೆ ಪ್ರತಿ ವರ್ಷ ಅವನಿಗೆ ಪ್ರತಿದಿನ ಇದೇ ಜೀವನ, ಅವನು ಬಿಸಿಲಿರ್ಲಿ ಮಳೆ ಇರ್ಲಿ ಗಾಳಿ ಇರ್ಲಿ ಅವರು ಜೀವನ ಮಾಡೋದು ಇದನ್ನ ನಂಬ್ಕೊಂಡು, ಭೂಮಿ ತಾಯಿನ ನಂಬ್ಕೊಂಡು, ರೈತರ ಜಮೀನ್ನ ನಂಬ್ಕೊಂಡು, ಕೃಷಿ ನಂಬ್ಕೊಂಡು ಮಾಡ್ತಾ ಇರ್ತಾರೆ. ಅವ್ರಿಗೆ ನಾವ್ ಏನ್ ಒಳ್ಳೆ ಕೆಲಸ ಮಾಡ್ಬೇಕು ಅಂತ ಅಂದ್ಬಿಟ್ಟು ನನ್ನ ಹಠ ಇದೆ, ನಾನ್ ನಿಮ್ಮನ್ನ ಒತ್ತಾಯ ಮಾಡ್ತಾ ಇದ್ದೀನಿ ಅಂತ ಬೇಜಾರ್ ಮಾಡ್ಕೊಂಡು ಬರೋದಲ್ಲ. ಅದಕ್ಕೆ ಪ್ರತಿ ವಾರದಲ್ಲಿ ಎಲ್ಲಾ ದಿನ ನಿಮ್ಮನ್ನ ಕರೀತಾ ಇಲ್ಲ, ಒಂದು ದಿನ ಎಲ್ಲಾರು ತಮ್ಮೆಲ್ಲಾ ಕೆಲ್ಸಗಳು ಬಿಟ್ಬಿಟ್ಟು ನಮ್ ಜೊತೆ ಟೂರ್ ಮಾಡ್ಬೇಕು ಎಲ್ಲಾ ಪಂಚಾಯತಿಗೆ. ಅವ್ರ ಸಮಸ್ಯೆಗಳನ್ನ ಗೌರವವಾಗಿ ಸರ್ಕಾರ ಅವ್ರ ಮನೆ ಬಾಗಿಲ್ಗೆ ಹೋಗ್ತೀವಿ, ಯಾವ ತರ ಹೋಗ್ಬೇಕು, ಸರ್ಕಾರ ಅವ್ರ ಮನೆ ಬಾಗಿಲ್ಗೆ ಅಥವಾ ಆ ಊರಿಗೆ ಹೋಗ್ತಾ ಇದೀವಿ ಅಂದ್ರೆ ಯಾವ ದೂರದೃಷ್ಟಿ ಇಟ್ಕೊಂಡು ಹೋಗ್ಬೇಕು, ಅವರಿಗೆ ಸಂಬಂಧಪಟ್ಟಿರುವಂತ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಂಡು ಬಗೆಹರಿಸುವಂತ ಒಂದು ನಿಟ್ಟಿನಲ್ಲಿ ನಾವು ಹೋಗ್ಬೇಕು ಅಂತ ಹೇಳ್ತಾ NG Hulkur panchayat ಮೊದಲನೇ ಊರನ್ನ ಇವತ್ತು ಪ್ರಾರಂಭ ಮಾಡಿದೀವಿ. ಈ ಪಂಚಾಯತಿ ಅಧ್ಯಕ್ಷರು ಭವಾನಿ, ಈ ಹೆಣ್ಮಗು ಆದಷ್ಟು ಕುಡಿಯೋ ನೀರಿನ ಸಮಸ್ಯೆಗಳನ್ನ ಬಗೆಹರಿಸುವಂತ ಪ್ರಯತ್ನ ಮಾಡ್ಲಿ ಅಂತ ಹೇಳ್ತಾ, ನನ್ನ ಜೊತೆ ಬಂದಿರುವಂತ ಎಲ್ಲ ಇಲಾಖೆಯವರಿಗೂ, ನನಗೆ ಬಂದು ಅಟೆಂಡೆನ್ಸ್ ಹಾಕಿದಿನ, ಮೇಡಮ್ ಬಂದು ಮುಖ ತೋರಿಸಿದಿನ, ಕಾರಣ ಹೇಳ್ಬೇಕಾ ಅದಕ್ರಿಂದ ಇದರಿಂದ ಇಲ್ಲ, ನನ್ನ ಆದಿಯಾಗಿ ಶಿಸ್ತು 9:30 9:45ಗೆ ನಾವು ಗ್ರಾಮಗಳಲ್ಲಿ ಇರ್ಬೇಕು. 4 ಗಂಟೆ ಆಗ್ಬೋದು, 5 ಗಂಟೆ ಆಗ್ಬೋದು, ಏನ್ ಕಷ್ಟ ಇಲ್ಲ. ಡೈರಿ ಇಟ್ಕೊಳ್ಳಿ, ನಿಮ್ ಜೊತೆ ಒಬ್ಬರನ್ನ ಯಾವ್ದೇ ಇಲಾಖೆ ಕುಂದು ಕೊರತೆ ಇರ್ಲಿ ಬರ್ಸಿ. ಪಂಚಾಯತಿಯವ್ರು ನಿಮ್ದು ಅದೇ ಕೆಲಸ. ಏಜಾಜ್ ಪಂಚಾಯತಿಯವ್ರು ನೀವು ಯಾವುದೇ ಇಲಾಖೆ ಕುಂದು ಕೊರತೆ ಹೇಳಿದ್ರು ಬರ್ಕೋಬೇಕು. ನನ್ಗಿಂತ ಮುಂಚೆ ಅರ್ಧ ಗಂಟೆ ಹೋಗಿ ಬರ್ಕೋಬೇಕು. ಅಲ್ಲಿರೋ ಟೀಚರ್ಸ್ಗೆ, ಅಂಗನವಾಡಿ ಶಿಕ್ಷಕಿಯರಿಗೆ ಹೇಳ್ಬೇಕು ಯಾರ್ದು ಏನ್ ಸಮಸ್ಯೆ ಇದೆ ಬರ್ಕೊಳ್ಳಿ. ಈಗ ಪೆನ್ಷನ್ ಅವ್ರ 10 ಸತಿ ತಾಲೂಕ್ ಆಫೀಸ್ ಹತ್ರ ಬರಕ್ಕಾಗಲ್ಲ, ಆಟೋಗ್ ದುಡ್ಡು ಖರ್ಚು ಮಾಡ್ಕೊಂಡು ಅಂತವ್ರಿಗೆ ಹೆಲ್ಪ್ ಮಾಡಿ. ಒಂದ್ ಸಹಾಯವಾಣಿ ಅಂತ ಹಾಕಿ ನಿಮ್ ಸಮಸ್ಯೆ ಏನು ಅವ್ರ ತೆಲುಗಲ್ಲಿ ಹೇಳಕ್ಕಾಗತ್ತೆ, ಕನ್ನಡ ಅಲ್ಲಿ ಹೇಳಕ್ಕಾಗಲ್ಲ, ಅಲ್ಲೇ ಕುತ್ಕೊಂಡ್ಬಿಡ್ತಾರೆ ಒದ್ದಾಡ್ಕೊಂಡು. ಬೇಡ, ಬಗೆಹರಿಸಿ. ಅದಾದ್ಮೇಲೆ ಏನೇನು ಈ ಊರಲ್ಲಿ ಸಮಸ್ಯೆ ಇದೆ ಅಂತ ರೈತರು, ಊರಿಗೆ ದೊಡ್ಡವರು, ಯುವಕರು ಆ ಒಂದು ಸಾಮಾಜಿಕ ಕಳಕಳಿಯಿಂದ ಬಂದು ಮಾತಾಡಿದ್ರೆ ನಾನು ಇನ್ನೂ ಅರ್ಧ ಗಂಟೆ ಅಲ್ಲಿ ಕುತ್ಕೊಂತೀನಿ. ಇನ್ನೇನ್ ಅವಶ್ಯಕತೆ ಇದೆ ಅಥವಾ ಇನ್ನೇನ್ ಮರ್ತಿದೀವಿ, ಇನ್ನೇನ್ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ಬೇಕು ಅಂತ ಹೇಳಿದ್ರೆ ಅದು ಕೂಡ ನಾವು ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಮಾಡೋದಕ್ಕೆ ಅವಕಾಶ ಆಗತ್ತೆ, ಅಥವಾ ಜವಾಬ್ದಾರಿ ತಗೊಂಡು ಆ ಸಮಸ್ಯೆಗಳನ್ನ ಬಗೆಹರಿಸ್ಲಿಕ್ಕೆ ಅವಕಾಶ ಆಗತ್ತೆ ಅಂತ ನಾನು ಪ್ರಾಮಾಣಿಕವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಸ್ಪಂದಿಸ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕವಾಗಿರೋ ಧನ್ಯವಾದಗಳು. ಇರ್ತಾರೆ, ಜಲ್ ಜೀವನ್ ಅವ್ರು ಇರ್ತಾರೆ, CDP ಅವ್ರು ಇರ್ತಾರೆ, ಶಿಕ್ಷಣ ಸಂಸ್ಥೆಯವ್ರು ಇರ್ತಾರೆ, ಮತ್ತೆ ರೈತರಿಗೆ ಸಂಬಂಧಪಟ್ಟಿರೋರು, ಕೃಷಿ, ತೋಟಗಾರಿಕೆ, ಇಷ್ಟೆಲ್ಲ ಇಲಾಖೆಯವರು ಏನೇ ಇದ್ರು ನೀವು ವಾರದಲ್ಲಿ ಒಂದಿನ ನನ್ನ ಜೊತೆ ಪ್ರವಾಸ ಮಾಡ್ಬೇಕು ಅಂತ ನಾವು ಅವರಿಗೆ ಹೇಳಿದೀವಿ. ಇದಾದ್ಮೇಲೆ ನಾನು KDP meeting ಮಾಡ್ತೀನಿ. ಇಷ್ಟೆಲ್ಲ ನೀವು ಪ್ರೋಗ್ರೆಸ್ ಮಾಡ್ಕೊಂಡು ಬಂದ್ಮೇಲೆ 15 ಪಂಚಾಯತಿನೂ ನಮ್ ಜೊತೆ
ಸಂದರ್ಭದಲ್ಲಿ ಕುಡಿಯೋ ನೀರಿಗೆ ಏನ್ ಅಭಾವ ಇದೆ, ರೈತರಿಗೆ ಏನ್ ಕಷ್ಟ ಇದೆ, ಜನಸಾಮಾನ್ಯರದ ಏನ್ ಪರಿಸ್ಥಿತಿ ಇದೆ, 5 ಗ್ಯಾರಂಟಿ ಕಾರ್ಯಕ್ರಮಗಳ ಅನುಷ್ಠಾನ ಆಗಿದೆಯಾ, ಅದರಿಂದ ಅವ್ರಿಗೆ ಒಳ್ಳೇದಾಗಿದ್ಯಾ, ಏನ್ ಕಷ್ಟ ಸುಖ ಅಂತ ತಿಳ್ಕೊಂಡ್ ಬರ್ಬೇಕು ಅಂತ ನನ್ನ ಆದಿಯಾಗಿ ಸರ್ಕಾರದ ಎಲ್ಲ ಇಲಾಖೆಗಳನ್ನ ಪ್ರತಿ ಗ್ರಾಮಕ್ಕೆ ಎಸ್ಕಾಂ ಅವ್ರು ಕೂಡ ಬಂದಿದ್ದಾರೆ. ಅದಾದ್ಮೇಲೆ ಕೋವಿಡ್ ಆದ್ಮೇಲೆ ಬಹಳ ಜನ ಸ್ಕೂಲ್ ಹೋಗೋ ಮಕ್ಕಳಿಗೆ ಬಸ್ಸುಗಳ ಸಮಸ್ಯೆ ಅಂತ ನಾನು ಹಿಂದೆ ಬಂದಾಗ ಅದನ್ನ ಹೇಳ್ತಾ ಇದ್ರು. ಅದಕ್ಕೆ KSRTC ಅವ್ರನ್ನ ಕರ್ಕೊಂಡ್ ಬಂದಿದ್ದೀವಿ. ಜೊತೆಯಲ್ಲಿ ರೈತರ ಬೆಳೆಗಳಿಗೆ ಕೃಷಿ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಏನ್ ಸಮಸ್ಯೆಗಳಾಗ್ತಾ ಇದೆ, ಅವ್ರಿಗೆ ಏನು ಅನುಕೂಲ ಇದೆ, ಏನ್ ಸವಲತ್ತಿದೆ ಸರ್ಕಾರದ್ದು, ಅದ್ರ ಬಗ್ಗೆ ಮಾಹಿತಿ ಸಿಗ್ಲಿ ಅಂತ ಅಂದ್ಬಿಟ್ಟು. ಅದಾದ್ಮೇಲೆ ಈ ಭಾಗದಲ್ಲಿ ಆರೋಗ್ಯ ಇಲಾಖೆಯಿಂದ ಏನ್ ಕಾರ್ಯಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಮಾತಾಡಿದ ತಕ್ಷಣ ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತಾರೆ. ಅದಾದ್ಮೇಲೆ ಇವತ್ತು ನಾವು ವಿಶೇಷವಾಗಿ ಬಂದಿರುವಂತದ್ದು ಈ ಭಾಗಕ್ಕೆ ಬಂದಿರುವಂತದ್ದು ಏನ್ ಸರ್ ಸ್ಥಳೀಯವಾಗಿರುವಂತ ಸಮಸ್ಯೆಗಳು? ನಾನ್ ಮಾತಾಡೋದ್ಮೇಲೆ ನೀವೇ ಹೇಳ್ಬೇಕು. ಈ ಗ್ರಾಮದಲ್ಲಿ 10 ಜನ ನೀವು ಮಾತಾಡ್ಬೇಕು. ಏನ್ ಸಮಸ್ಯೆ ಇದೆ, ಯಾವ ಸಮಸ್ಯೆ ಬಗೆಹರಿದಿದೆ, ಯಾವ ಸಮಸ್ಯೆ ಇನ್ನೂ ಬಗೆಹರಿದಿಲ್ಲ, ಅದಕ್ಕೆ ಯಾವ ಇಲಾಖೆದೇ ಸಮಸ್ಯೆ ಇದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಇದ್ರೆ, ಪೆನ್ಷನ್ ಇದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರುತ್ತೆ, ಅಂಗವಿಕಲರದ್ದು ಸಮಸ್ಯೆ ಇದ್ರೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬರುತ್ತೆ, ಜಮೀನ್ದು ಖಾತಾ ವಿಚಾರ ಬಂದಾಗ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಂದಿದೆ. ಏನ್ ಈ ಊರಲ್ಲಿ ಸಮಸ್ಯೆ ಇದೆ, ತಾಲೂಕ್ ಆಫೀಸ್ ಓಡಾಡಿ ಓಡಾಡಿ ಕೆಲಸ ಆಗದೆ ಇರುವಂತದ್ದು ಏನಿದೆ ಈ ಊರಲ್ಲಿ ಅಂತ ಕುಂದು ಕೊರತೆಗಳೇನಿದೆ ಅಂತ ನೀವ್ ಹೇಳ್ಬೇಕು. ಊರ್ ಪರವಾಗಿ 10 ಜನ ಮಾತಾಡ್ಬೇಕು, 5ರಿಂದ 10 ಜನ ಮಾತಾಡಿ, ರೈತರು ಮಾತಾಡ್ಲಿ, ಹೆಣ್ಮಕ್ಳು ಮಾತಾಡ್ಲಿ. ಅದಾದ್ಮೇಲೆ ಗೌರವವಾಗಿ ನಾವ್ ಈ ಪ್ರತಿ ವಾರ ಒಂದೊಂದು ಗ್ರಾಮ ಪಂಚಾಯತಿನ ನಾವು ಎಲ್ಲ ಪ್ರವಾಸ ಮಾಡ್ತೀವಿ. ಪ್ರತಿ ವಾರ ಒಂದು ಗ್ರಾಮ ಪಂಚಾಯತಿನ ಅಲ್ಲಿ ಸ್ಥಳೀಯವಾಗಿರುವಂತ ಅಂಗನವಾಡಿ ಶಿಕ್ಷಕಿಯರು, ಶಾಲೆಗಳಲ್ಲಿರುವಂತ ಶಿಕ್ಷಕಿಯರು, ಅದಾದ್ಮೇಲೆ ಊರಲ್ಲಿ ಸ್ವಲ್ಪ ಓದ್ಕೊಂಡಿರುವಂತ 10ನೇ ಕ್ಲಾಸು PUC ಓದಿರುವಂತ ಮಕ್ಕಳು, ಏನೇನ್ ಸಮಸ್ಯೆ ಇದೆ ನಮ್ಗೆ ಆ ಊರಲ್ಲಿ ಗ್ರಾಮದಲ್ಲಿ ಏನ್ ಸಮಸ್ಯೆ, ಬಗೆಹರಿದೇ ಇರುವಂತ ಸಮಸ್ಯೆ ಏನು ಅನ್ನುವಂತ ವಿಚಾರದ ಬಗ್ಗೆ ನಾವಿಲ್ಲಿ ಬಂದಾಗ ಮಾಹಿತಿ ಕೊಡ್ಬೇಕು. ಆ ಮಾಹಿತಿ ತಗೊಂಡು ನಾವು ಈ ಸಮಸ್ಯೆನ ಈ ಇಲಾಖೆಗೆ ಸಂಬಂಧಪಟ್ಟಿರೋದು, ಇಷ್ಟು ದಿನದಲ್ಲಿ ಇದಕ್ಕೆ ಪರಿಹಾರ ಹುಡುಕ್ತೀವಿ, ಇಷ್ಟು ದಿನದಲ್ಲಿ ಈ ಸಮಸ್ಯೆನ ಬಗೆಹರಿಸ್ತೀವಿ. ಇದು ಕುಂದುಕೊರತೆಗಳ ಸಭೆ ಆಗಿರೋದ್ರಿಂದ ಅದು ನಮ್ಮ ಉದ್ದೇಶನೂ ಆಗಿದೆ, ಜವಾಬ್ದಾರಿ ಕೂಡ ಆಗಿದೆ. ತಿಳ್ಕೋಬೇಕು. ಗ್ಯಾರಂಟಿ ಪ್ರೋಗ್ರಾಮ್ಗಳು ಯಾಕೆ ತಂದಿದ್ದು ಅಂತಂದ್ರೆ, ಆಲೋಚನೆ ಮಾಡಿ ಕೋವಿಡ್ ಆದ್ಮೇಲೆ, ಕೋವಿಡ್ ತದನಂತರ ದಿನಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲೂ ಕೂಡ ಜನಗಳ ಜೀವನದ ವ್ಯವಸ್ಥೆನ ಸುಧಾರಿಸ್ಬೇಕು ಅಂತ ಅಂದ್ಬಿಟ್ಟು ಏನೆಲ್ಲ ಕಾರ್ಯಕ್ರಮಗಳು ಮಾಡಿದ್ರೆ ರೈತರನ್ನ, ಬಡವ್ರನ್ನ, ಕೂಲಿ ಕಾರ್ಮಿಕರನ್ನ ಸ್ವಲ್ಪ ಸುಧಾರಿಸುವಂಗ್ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ಈ 5 ಗ್ಯಾರಂಟಿ ಪ್ರೋಗ್ರಾಮ್ಗಳು ಮಧ್ಯವರ್ತಿಗಳಿಲ್ಲದೆ ಪ್ರತಿಯೊಂದು ಕುಟುಂಬಕ್ಕೆ ನೇರವಾಗಿ ಅನುಕೂಲ ಆಗ್ಬೇಕು ಅಂತ ಅಂದ್ಬಿಟ್ಟು ಮೊದಲನೇದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದು ಕಾರ್ಯಕ್ರಮನ ಮಾಡ್ತಾರೆ ಸರ್ಕಾರ. ಜವಾಬ್ದಾರಿಗೆ ಬಂದ ಮೇಲೆ 1 ವರ್ಷ 10 ತಿಂಗಳಾಗಿದೆ. 1 ವರ್ಷ 10 ತಿಂಗಳಲ್ಲಿ 18 ತಿಂಗಳು ನಿಮ್ಮ ಅಕೌಂಟ್ಗೆ ಏನು ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಿಮ್ಮ ಫಲಾನುಭವಿಗಳ ನೇರವಾಗಿ ಖಾತೆಗೆ DPT ಮುಖಾಂತರ ಅಮೌಂಟ್ ಬಂದಿದೆ. ಪ್ರತಿಯೊಂದು ಹೆಣ್ಮಗುಗೂ 32,000 ಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಆ ಹೆಣ್ಮಗುಗೆ ಯಾರ್ಯಾರು ಫಲಾನುಭವಿ ಇರ್ತಾರೆ, ಪ್ರತಿ ಒಂದು ಹೆಣ್ಮಗುಗೂ ಕೂಡ ಗೃಹಲಕ್ಷ್ಮಿಯಲ್ಲಿ 32,000 ಇವತ್ತವರೆಗೂ ದುಡ್ಡು ಬಂದಿದೆ ಪ್ರತಿಯೊಬ್ಬರ ಅಕೌಂಟ್ಗೂ. ಬಂದಿದ್ಯಾ ಇಲ್ಲ ನೀವೇ ಯೋಚನೆ ಮಾಡಿ ನಮ್ಗೆ ಹೇಳಿ, ನಿಮ್ಮ ಅಂಗನವಾಡಿಗೆ ಹೇಳಿ. వచ్చిందా లేదా అమ్మ?
పదా మార్కే KGF.
వచ్చిందా లేదా?